ಹಗರಣ ಇದು. ಇದರ ಸಮಗ್ರವಾದಂಥ ತನಿಖೆ ಆಗಲಿ ಅಂಥೇಳಿ ಇದು ಇವತ್ತೇನು ಸಿಕ್ಕಿದೆ. ಯಾಕೆ ತರಾತುರಿ? ನಿಮ್ದೇನೂ ತಪ್ಪಾಗಿಲ್ಲ. ಯಾಕೆ ತರಾತುರಿಯಲ್ಲಿ ನೀವು ಆಯೋಗವನ್ನು ರಚನೆ ಮಾಡಿದ್ರಿ? ತಪ್ಪು ಮಾಡಿರಿ, ಮುಚ್ಕೋಬೇಕಂತಾನೆ. ನ್ಯಾಯಾಂಗ ತನಿಖೆ ಅಂತೇನು ಕೊಡ್ತಾರಲ್ಲ, ಅದಕ್ಕೇನು ಹಲ್ಲಿರುವುದಿಲ್ಲ, ಹಲ್ಲು ಕಿತ್ತಿದ ಹಾವಿದ್ದಂಗೆ. ಯಾಕಂದ್ರೆ ಅವ್ರು ಎನ್ಕ್ವೈರಿ ಮಾಡ್ತಾರೆ, ಅದು ರಿಪೋರ್ಟ್ ಬರ್ತದೆ, ಆ ರಿಪೋರ್ಟ್ ಒಪ್ಕೊಳ್ಳೋದು ಬಿಡೋದು ಸರ್ಕಾರದ ಬಿಡೇ ಬಿಟ್ಟಿದ್ದು ಅದು. ಅದ್ರಾಗ ಒಂದು ವರ್ಷ 2 ವರ್ಷ ಕಳೆದ್ರೆ ಮುಗಿದೋಯ್ತು. ಹೋಗಲಿ, ಕೆಂಪಣ್ಣ ಆಯೋಗದ ನೀವೇ ರಚನೆ ಮಾಡಿದ್ರಿ, ಯಾಕೆ ಅದು ವರದಿ ಬಿಡುಗಡೆ ಮಾಡಿಲ್ಲ, ಇನ್ನೂ ತನಕ ಮಂಡನೆ ಮಾಡಿಲ್ಲ? ನಿಮ್ಗಷ್ಟು ನೀವು ಅತ್ಯಂತ ಶುದ್ಧಸ್ಥರಿದ್ದರೆ ನಿಮ್ಮ ಲೆಟರು, ನಿಮ್ಮ ಶ್ರೀಮತಿಯವರ ಕೈಯಿಂದ ನೀವು ಬರೆಸಿದಂಥ ಲೆಟರು ವೈಟ್ನರ್ ಹಚ್ಚಿದ್ಯಾರು? ಇದ್ರ ಬಗ್ಗೆ ತನಿಖೆ ಆಗೋದು ಬೇಡವ? ನಾ ಹಚ್ಚಿಲ್ಲ ಅಂತ ಈಗ ಮಾತಾಡ್ತಾ ಇದ್ದಾರೆ. ತನಿಖೆ ಯಾರು ಮಾಡ್ಬೇಕು? ರಾಜ್ಯಪಾಲರು ತನಿಖೆ ಕೊಟ್ಟರು, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಬಾಂಗ್ಲಾದೇಶದ್ದು ಪರಿಸ್ಥಿತಿ ಆಗ್ತದೆ. ಆದರೆ ಬಾಂಗ್ಲಾದೇಶ ಆದರ್ಶ ನಿಮ್ಗೆ? ಇವತ್ತಿನ ತನಕ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಒಂದು ಶಬ್ದ ಮಾತಾಡಿಲ್ಲ ಇವರು. ರಾಹುಲ್ ಗಾಂಧಿ ಮಾತಾಡಿಲ್ಲ. ಪ್ಯಾಲೆಸ್ತೇನ್ದಲ್ಲಿ ಇಸ್ರೇಲ್ ಅವರು ಬಡದಾಡ್ತಾ ಇದ್ದಾರೆ, ನಮ್ದೇನು ತಪ್ಪದು? ಅಲ್ಲಿ ಪ್ಯಾಲೆಸ್ತೇನ್ ಬಗ್ಗೆ ಮಾತಾಡ್ತಾರೆ, ಇಲ್ಲಿ ಹಿಂದೂಗಳ ಮೇಲೆ ಸತತವಾಗಿ ಇನ್ನೂ ತನಕ ಅನ್ಯಾಯ ಆಗ್ತಾ ಇದೆ, ಮಾತಾಡೋ ತಾಕತ್ತಿಲ್ಲ. Vote bank politics ಇಲ್ಲಿ ನಮಗೆ ಹೇಳ್ತಾರೆ. ನಾನು ಹೇಳ್ತಾ ಇದ್ದೇನೆ ಅವ್ರಿಗೆ, ನೀವೇನು ಇನ್ವೆಸ್ಟಿಗೇಷನ್ ಮಾಡೋದು ಮಾಡ್ರಿ, ನೀವು ಅವ್ರಿಗೆ ಹೆದರ್ಸೋದು ಇವ್ರಿಗೆ ಹೆದರ್ಸೋದು ಇದು ಮಾಡೋಕ್ಕೆ ಹೋಗ್ಬೇಡ್ರಿ ನೀವು. ನಿಮ್ಮ ಇವ್ರೇನು ಹೇಳಿದ್ರು ಪರಮೇಶ್ವರ್ ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಬಂದಾಗ, ಹ್ಯಾಬಿಚುವಲ್ ಕಂಪ್ಲೇನರ್ ಅವರು, ಮಾನಸಿಕ ಸ್ಥಿತಿ ಸರಿ ಇಲ್ಲ ಅವ್ರದ್ದು. ಇವತ್ತೇನಾಗ್ಯದ ನಿಮ್ಗೆ? ಅವ್ರಿಗೆ ಕೊಟ್ಟು ಜಾಮೀನನ್ನು ರದ್ದುಪಡಿಸಂತ ಹೋಗಿದಾರಲ್ಲ, 82ನೇ ವಯಸ್ಸು 83ನೇ ವಯಸ್ಸಲ್ಲಿ ಯಡಿಯೂರಪ್ಪನವ್ರಿಗೆ, ಒಬ್ಬ ಗೌರವಾನ್ವಿತ ಲೀಡರು, ನಿಮ್ಮ ಸ್ಟೇಟ್ಮೆಂಟ್ ಇದೆ. ಹಾಗಾಗಿ ಇದು ಒಂಥರ ಬ್ಲ್ಯಾಕ್ ಮೇಲ್ ರೀತಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ನಮ್ಮ ಕೇಸ್ ನೀವು ಬಿಡ್ರಿ, ಇಲ್ಲ ಅಂದ್ರೆ ನಾವು ನಿಮ್ಮ ಮೇಲೆ ನಾವು ಸೆಡಿನ ರಾಜಕಾರಣವನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ನಮ್ಮ ಅಧ್ಯಕ್ಷರು ಹೇಳ್ಯಾರ, ಕುಮಾರಸ್ವಾಮಿಯವರು ಹೇಳ್ಯಾರ, ಅಶೋಕ್ ಅವ್ರು ಹೇಳ್ಯಾರ, ಅನೇಕರು ಹೇಳ್ಯಾರ. ಮಾಡಿರಲ್ಲ ತನಿಖೆ, ನಿಮ್ಮ ಸರ್ಕಾರ ನಿಮ್ಮ ಕೈಲಿದೆ, 1.5 ವರ್ಷದಿಂದ ಯಾಕೆ ಮಾಡಿಲ್ಲ ನೀವು? ಹಾಗಾಗಿ ಇದೆಲ್ಲ ಉಳ್ಕೊಳ್ಳಿಕ್ಕೆ, ಭ್ರಷ್ಟಾಚಾರದಿಂದ ಸ್ವಯಂ ರಕ್ಷಣೆಗೆ ಇದೊಂದು ಪ್ರಯತ್ನ.